ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಅಂಬಳೆ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಕಾಮಗಾರಿಯಲ್ಲಿ ಭ್ರಷ್ಟಾಚಾರ ನಡೆದಿದ್ದರೂ ಅಧಿಕಾರಿಗಳಾದ ಪಿಡಿಒ, ಇಂಜಿನಿಯರ್, ಬಿಎಫ್ಡಿ ಹಾಗೂ ಕಂಪ್ಯೂಟರ್ ಆಪರೇಟರ್ ಭಾಗಿಯಾಗಿ ಮಧ್ಯವರ್ತಿಗಳನ್ನು ಸೃಷ್ಟಿಸಿ ಕಾನೂನು ಉಲ್ಲಂಘನೆ ಮಾಡಿ ಹಣವನ್ನು ಮಾಡುತ್ತಿದ್ದಾರೆ ಎಂದು ವೈಕೆ ಮೊಳೆ ಗ್ರಾಮಸ್ಥರು ಆರೋಪಿಸಿದರು. ಅಂಬಳೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೈಕೆ ಮೊಳೆ, ಚಂಗಚಹಳ್ಳಿ, ಹೆಗ್ಗಡೆಹುಂಡಿ ಗ್ರಾಮದ ಕೂಲಿ ಕಾರ್ಮಿಕರಿಗೆ ಅನ್ಯಾಯವಾಗುತ್ತಿದೆ. ಮಧ್ಯವರ್ತಿಗಳ ಸಹಾಯದಿಂದ ಕಮಿಷನ್ ನೀಡುವ ಕಾರ್ಮಿಕರಿಗೆ ಕೆಲಸ ನೀಡಿ, ಕಮಿಷನ್ ಕೊಡದಿರುವ ಕಾರ್ಮಿಕರನ್ನು ರಿಜೆಕ್ಟ್ ಮಾಡಿ ಕೂಲಿ ಕಾರ್ಮಿಕರು ಗುಳೆ ಹೋಗುವಂತೆ ಮಾಡುತ್ತಿದ್ದಾರೆ ಎಂದು ಅಂಬಳೆ ಗ್ರಾಮ ಪಂಚಾಯಿತಿಯ ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ವೈಕೆ ಮೊಳೆ ಗ್ರಾಮದ ಸಾಮಾಜಿಕ ಹೋರಾಟಗಾರ ಶಿವಣ್ಣ ಮಾತನಾಡಿ, ಪಿಡಿಒ, ಇಂಜಿನಿಯರ್ ಹಾಗೂ ಕೆಲವು ಸಿಬ್ಬಂದಿಗಳು ಮಧ್ಯವರ್ತಿಗಳ ಮುಖಾಂತರ ಬಾಡಿಗೆ ಕಾರ್ಮಿಕರನ್ನು ಕರೆತಂದು ಫೋಟೋ ತೆಗೆಸಿ ಅವರಿಗೆ 100 ರೂಪಾಯಿ ನೀಡಿ ಕಳುಹಿಸಿಬಿಡುತ್ತಾರೆ. ನಂತರ ಬಿಎಫ್ಟಿ ಕೈಚಳಕದಿಂದ ಹಲವಾರು ದಿನಗಳ ಫೋಟೋ ಅಪ್ಲೋಡ್ ಮಾಡಿ NMR ತೆಗೆಸಿ ಕಾರ್ಮಿಕರಿಂದ ಹಣ ಡ್ರಾ ಮಾಡಿಸಿಕೊಂಡು ಎಲ್ಲ ಅಧಿಕಾರಿಗಳು ಹಂಚಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಹಾಗೆಯೇ ನಿಜವಾದ ಕೂಲಿ ಕಾರ್ಮಿಕರ ಹಣ ದುರ್ಬಳಕೆ ಆಗಿ ಮಧ್ಯವರ್ತಿಗಳ ಪಾಲಾಗುತ್ತಿದೆ ಎಂದು ಈ ವಿಷಯ ಬೆಳಕಿಗೆ ಬಂದಿದೆ. ಈ ವಿಷಯವನ್ನು ಸಾಕ್ಷಿ ಸಮೇತ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಸಾರ್ವಜನಿಕರಲ್ಲಿ ಅಧಿಕಾರಿಗಳ ನಡೆಯಿಂದ ಅನುಮಾನ ಮೂಡುತ್ತಿದೆ. ಅಂಬಳೆ ಗ್ರಾಮದ ನಂಜಪ್ಪನವರ ಜಮೀನಿನ ಹತ್ತಿರ ಕೆರೆ ಅಭಿವೃದ್ಧಿ ಕಾಮಗಾರಿ ಎಂಬ ನಾಮಫಲಕ ಹಾಕಿದ್ದಾರೆ. ಅಲ್ಲಿ ನಂಜಪ್ಪ ಜಮೀನು ಇರುವುದೇ ಇಲ್ಲ, ಎಲ್ಲ ಕೆರೆಯ ಜಾಗವಾಗಿದೆ. ದಿನಾಂಕ 21, 22 ಸೆಪ್ಟೆಂಬರ್ 2024ರಂದು 44 ಕೂಲಿ ಕಾರ್ಮಿಕರು ಯಾವುದೇ ಕೆಲಸ ಮಾಡದೆ ಫೋಟೋ ತೆಗೆಸಿ ಹೋಗಿದ್ದಾರೆ. ಗ್ರಾಮಸ್ಥರು ಸ್ಥಳಕ್ಕೆ ಭೇಟಿ ನೀಡಿ GPS photo ತೆಗೆದು ಮಾಧ್ಯಮದವರನ್ನು ಕಾಮಗಾರಿ ಸ್ಥಳಕ್ಕೆ ಕರೆಯಿಸಿ ಮಾಹಿತಿ ನೀಡುತ್ತಿದ್ದೇವೆ ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿಯ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು, ಇಲ್ಲವಾದರೆ ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಶಿವಣ್ಣ ಸ್ವಾಮಿ, ಶಿವನಂಜಯ್ಯ, ಸೋಮಣ್ಣ, ವೆಂಕಟೇಶ್, ವರದರಾಜು, ಬಂಗಾರು, ವೆಂಕಟರಾಜು, ರಮೇಶ್ ಸೇರಿದಂತೆ ಇನ್ನು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ, ಕರ್ನಾಟಕ.
ನಾನು ಎಂ ಶಿವಣ್ಣ ಅಂತ, ಸಾಮಾಜಿಕ ಹೋರಾಟಗಾರ ಅಂತ. ಇಲ್ಲಿ ಅಂಬ್ಳೆಕೆರೆಗೆ ಬಂದಿದ್ದೀನಿ. ಇಲ್ಲಿ ನಂಜಪ್ಪನ ಜಮೀನಿನಿಂದ ಅಂಬ್ಳೆಕೆರೆ ಅಭಿವೃದ್ಧಿ ಅಂತ ಇಲ್ಲಿ ಇವತ್ತು ಡೇಟು 22/9/2024. ಈ ಸ್ಥಳಕ್ಕೆ ನಾನು ಬೆಳಗ್ಗಿನ ಜಾವ 8 ಗಂಟೆಗೆ ನಮ್ಮ ಗ್ರಾಮದವರು ಒಂದು 15 ಸೀಟು ನಾವು ಎಲ್ಲ ಬಂದು ಸ್ಥಳದಲ್ಲಿದ್ದೀವಿ. ಈ ಸ್ಥಳದಲ್ಲಿ ಕಾಮಗಾರಿ ನಡೀತದೆ ಅಂದ್ಬಿಟ್ಟು ಅಪ್ಲೋಡ್ ಆಗಿರೋಂಥ ಜಾಗನ ನಾವು ಹುಡಿಕೊಂಡು ಬೋರ್ಡ್ನ ಹತ್ರ ಬಂದು ನಿಂತಿದ್ದೀವಿ. ಆದ್ದರಿಂದ ಈ ಜಾಗದಲ್ಲಿ ಯಾರೂ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಿಲ್ಲ ಮತ್ತು ಕೆಲಸ ಮಾಡಿರೋದು ಎಲ್ಲೂ ಕಂಡು ಬಂದಿಲ್ಲ. ಇಲ್ಲಿ ನಾವು ಮಾಹಿತಿ ಬೇರೆಯವ್ರು ಕೇಳಿದಾಗ PDO ಅವರು ಬಂದು ಅವರು ಹೇಳ್ಯಾರ, ಅವ್ರ ಫೋಟೋ ತೆಗೆಸ್ಬಿಟ್ಟು ಹೊಂಟಾಗಿ ನೀವು ದುಡ್ಡು ಇಸ್ಕೊಂಡು ಅಂತ ಸಾರ್ವಜನಿಕರಿಂದ ಮಾಹಿತಿ ಮಾತುಕತೆ ಬರ್ತದೆ. ಆದ್ದರಿಂದ ಈ ಥರ ಈ ಕೆಲಸನ ಇವತ್ತು ಮಾಡಿದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ, EO ಸಾಹೇಬ್ರಿಗೆ ತಂದಿದ್ದೀವಿ. ಇಂಜಿನಿಯರ್ ಫೋನ್ ಎತ್ತಿಲ್ಲ ಮತ್ತು CS ಅವರು ಸಹ ಫೋನ್ ಎತ್ತಿಲ್ಲ. ಆದ್ದರಿಂದ ಈ ಕೆಲಸದ ಬಗ್ಗೆ ಇಲ್ಲಿರೋಂಥ ಲೇಬರ್ ಕಾರ್ಡ್ಲಿರೋಂಥ NMR ತೆಗೆದಿರೋಂಥ ಆಳುಗಳು ಯಾರು ಒರ್ಜಿನಲ್ ಅಲ್ಲ, ಫೋರ್ಜರಿ. ಅಂದ್ರೆ ಲೇಬರು NMR ತೆಗೆದಿರೋದೇ ಬೇರೆ, ಇಲ್ಲಿ ಬಂದು ಫೋಟೋ ತೆಗೆಸ್ಕೊಂಡಿರೋದೇ ಬೇರೆ. ಅದರಿಂದ ಇವ್ರ ಮೇಲೆ PDO ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು. ಈ ಥರ ಬೋಗಸ್ ಮಾಡಿ ಸುಮಾರು ಕೋಟ್ಯಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ನಷ್ಟ ಮಾಡಿದ್ದಾರೆ ಸರ್ಕಾರಕ್ಕೆ. ನಿಜವಾದ ಕೂಲಿ ಕಾರ್ಮಿಕರಿಗೆ ಕೂಲಿ ಕೊಡ್ತಿಲ್ಲ. ದಯವಿಟ್ಟು ಇವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು ಅಂತ ಸಂಬಂಧಪಟ್ಟ ಅಧಿಕಾರಿಗೆ ತಿಳಿಸ್ಬೇಕು ಅಂತ ನಾವು ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀವಿ. ಇದು ಅಂಬಳೆ ಕೆರೆ, ಇದು ಅಂಬಳೆ ಕೆರೆ ಸರ್ವೆ ನಂಬರು 409, 410 ಬರ್ತದೆ. ಈ ಕೆರೆ ಒಳಗೆ ಅಂಬಳೆ ಗ್ರಾಮದ ನಂಜಪ್ಪನ ಜಮೀನಿನಿಂದ ಅಂಬಳೆ ಕೆರೆ ಅಭಿವೃದ್ಧಿ ಅಂತ ಹಾಕಾರ. ಈ ನಂಜಪ್ಪನ ಜಮೀನು ಇಲ್ಲಿ ಹೆಚ್ಚು ಕಡಿಮೆ 300 ಮೀಟ್ರ್ ಆದರೂ ಅವ್ರ ಜಮೀನು ಸಿಗ್ತಾ ಇಲ್ಲ. ಇಲ್ಲಿ ಅಂಬಳೆ ಕೆರೆ ಒಳಗೆ ಸೃಷ್ಟಿ ಮಾಡ್ಕೊಂಡಿರೋಂಥ ಇದು ಯೋಜನೆ ಇಲ್ಲಿ. ಮತ್ತು ನಿನ್ನ 21ನೇ ತಾರೀಕಲ್ಲಿ NMR ತೆಗ್ದಾರೆ 41, 44 ಆಳ. ಅವ್ರಿಗೂ ಸುಧಾ ಬೆಳಗಿನ ಜಾವ ಫೋಟೋ ತೆಗೆದು ಅಪ್ಲೋಡ್ ಮಾಡಿ ಅವರ ವಾಪಸ್ ಕಳಿಸ್ಯಾರ. 100 ರೂಪಾಯಿ ಪ್ರತಿಯೊಬ್ಬರಿಗೂ 100 ರೂಪಾಯಿ ಕೊಟ್ಟು ಲೇಬರ್ಗಳಿಗೆ ದುಡ್ಡು ಕಳಿಸ್ಯಾರ, ದುಡ್ಡು ಕೊಟ್ಟು ವಾಪಸ್ ಕಳಿಸ್ಯಾರ. ಇವತ್ತಿನ ಬೆಳಗಿನ ಜಾವ 7:50ರಲ್ಲಿ ಫೋಟೋ ತೆಗೆದು ಅಪ್ಲೋಡ್ ಮಾಡ್ಯಾರ. ಇಲ್ಲಿ ಒಂದು ಆಳು ಸುಧಾ ಇಲ್ಲಿ ಕೆಲಸ ಮಾಡಿಲ್ಲ. ಒಂದು ಸೆತ್ತನೂ ಸುಧಾ ಒಂದು ಒಂದು ಸೆತ್ತನೇ ಆಗಲಿ ಒಂದು ಮುಳ್ಳು ಈ ಕಡೆ ಇರೋದು ಆ ಕಡೆ ಎತ್ತಿ ಹಾಕಿಲ್ಲ. ಅದರಿಂದ ಇಲ್ಲಿ NMR ತೆಗೆದು ಮತ್ತು ಡಿಮ್ಯಾಂಡ್ ಕೊಟ್ಟು ಮತ್ತು ಈ ಅಪ್ಲೋಡ್ ಮಾಡ್ಯಾರ, ಪ್ರೆಸೆಂಟ್ ಕೊಟ್ರ. ಪ್ರೆಸೆಂಟ್ ಕೊಟ್ಟು ಈ ಹಣನ ಈ PDO ಮತ್ತು ಇಂಜಿನಿಯರು ಮತ್ತು ಇನ್ನೂ ಇತರರು ಭಾಗ ಹಂಚ್ಕೊಳಕ ಈ ಥರ ಸುಳ್ಳು ಸುಳ್ಳು NMR ತೆಗೆದು ಈ ಥರ ದುಡ್ಡನ್ನೆಲ್ಲ ಹಾಳು ಮಾಡ್ತಾವ್ರೆ. ಮತ್ತು ನಿಜವಾದ ಕೂಲಿ ಕಾರ್ಮಿಕರಿಗೆ ಯಾವುದೂ ಡಿಮ್ಯಾಂಡ್ ಕೊಡ್ತಾ ಇಲ್ಲ. ಅವರಿಂದ ಹಣ ಬರಲ್ಲ. ನಿಜವಾದ ಕೂಲಿ ಕಾರ್ಮಿಕರು NMR ತೆಗೆದ್ರ ಅವ್ರಿಗೆ ಹಣ ಬರಲ್ಲ, ಯಾರಿಗೆ? PDO ಅವ್ರಿಗೆ. ಇಂಥ ಸೃಷ್ಟಿ ಮಾಡ್ಕೊಂಡಂಥ ಯೋಜನೆಯನ್ನು ಇವರು PDO ಅವರು ಇದು ಮಾಡಿದ್ರೆ ಇವರು ಬೇಕಾದ್ರೆ ಹಣನ ಲೂಟಿ ಮಾಡ್ಬೋದು. ಆದ್ದರಿಂದ ಈ ಥರ ಯೋಜನೆ ಸೃಷ್ಟಿ ಮಾಡ್ಕೊಂಡು ಲೇಬರ್ಗಳು ಕೂಲಿ ಈಗ ಆಲ್ರೆಡಿ ಈಗ 11 ಗಂಟೆ, 11 ಗಂಟೆ ಆಗದ, 11 ಗಂಟೆ ಆದ್ರೆ ಆಳುಗಳಿಲ್ಲ. ಬೆಳಗ್ಗೆ ಅಪ್ಲೋಡ್ ಮಾಡ್ಬಿಟ್ಟು ಫೋಟೋ ತೆಗೆಸ್ಬಿಟ್ಟು 100 ರೂಪಾಯಿ ಇಸ್ಕೊಂಡು ಹೊಂಟಾಗಾರ. ಈಗ ಆಳುಗಳಿಲ್ಲ, ಕೆಲಸ ಮಾಡ್ತಾಯಿಲ್ಲ. ಸ್ಪಾಟ್ಲಿ ನಾವಿದ್ದೀವಿ, ಸಂಬಂಧಪಟ್ಟ ಅಧಿಕಾರಿಗಳ ಫೋನ್ ಮಾಡಿದ್ದೀವಿ, EO ಸಾಹೇಬ್ರು ಫೋನ್ ಮಾಡಿದ್ದೀವಿ, CSಗೂ ಸಹ ಗಮನಕ್ಕೆ ತಂದಿದ್ದೀವಿ ಮತ್ತು ಇಂಜಿನಿಯರ್ಗೂ, ಈ ಇಂಜಿನಿಯರ್ ಮತ್ತು ಮಾಧ್ಯಮದವ್ರಿಗೆ ಕರೆದ್ಬಿಟ್ಟು ಸ್ಥಳದಲ್ಲಿ ಸ್ಪಾಟ್ಲಿ ಈಗ ಪೇಪರ್ಲಿ ನಾವು ಹಾಕ್ಸ್ತಾ ಇದ್ದೀವಿ. ಆದ್ದರಿಂದ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, PDO ಅವರು ಇಂಥ ಹಲವಾರು.
ಹಲವಾರು ಯೋಜನೆಯಲ್ಲಿ ಈ ಥರ ಸರ್ಕಾರದ ಹಣನ ಲೂಟಿ ಮಾಡಿದ್ದಾರೆ. ಇದನ್ನು ಉನ್ನತ ಮಟ್ಟದಲ್ಲಿ ತನಿಖೆ ಮಾಡಬೇಕು. ನಿಜವಾದ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಕಟ್ಟಿ ಅವರ ಹೊಟ್ಟೆ ಬಟ್ಟೆಗೆ ಆಹಾರ ದೊರಕುವಂಥ ಕೂಲಿ ಕೊಡಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೊತೀವಿ. ಅದರಿಂದ ಇವರು ವಿರುದ್ಧ, PDO ಅವ್ರ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ರೀತಿ ಸೂಕ್ತ ಕ್ರಮ ತಗೋಬೇಕು ಅಂತ ತಮ್ಮಲ್ಲಿ ಮನವಿ.